ಸಂಸ್ಕಾರ ಸಿಕ್ಕರೆ ಅವರೇ ನಿಮ್ಮ ಮುಂದೆ ದೊಡ್ಡ ಆಸ್ತಿಯನ್ನು ಸಂಪತ್ತನ್ನ ಸಂಗ್ರಹಿಸ್ತಾ ಹೋಗ್ತಾರೆ. ಅವ್ರಿಗೇನಾದ್ರೂ ಸಂಸ್ಕಾರ ವಂಚಿತರಾಗ್ಬಿಟ್ರೆ ನೀವೇನು ಸಂಪತ್ತು ಗಳಿಸಿರ್ತೀರೋ ನಿಮ್ಮ ಎದುರುಗಡೆ ಆ ಸಂಪತ್ತನ್ನ ಸಂಸ್ಕಾರ ಆ ಆಸ್ತಿಯನ್ನ ಆ ಅದನ್ನ ಹಾಳು ಮಾಡಿಬಿಡ್ತಾರೆ, ನಾಶ ಮಾಡಿಬಿಡ್ತಾರೆ. ಅದಕ್ಕಾಗಿ ಆ ಹಿನ್ನೆಲೆಯಲ್ಲಿ ಆ ಕೆಲಸವನ್ನು ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಪರಮ ಪೂಜ್ಯರು ಈ ಪ್ರತಿ ವರ್ಷ ಈ ಜಾತ್ರಾ ಮಹೋತ್ಸವವನ್ನು ಬರೀ ಉತ್ಸವದಲ್ಲೇ ಮಾಡ್ಬೋದಾಗಿತ್ತು. ಈ ಥರ ಪರಮ ಪೂಜ್ಯರನ್ನು ಕರೆಸಿ ವೇದಿಕೆಯಲ್ಲಿ ಗಣ್ಯ ವ್ಯಕ್ತಿಗಳನ್ನ ಸ ಒಂದು ಬರಮಾಡಿಕೊಂಡು ಹಲವು ಎರಡು ಪ್ರಶಸ್ತಿಯನ್ನು ಕೊಡುವಂಥ ಮೂಲ ಉದ್ದೇಶ ಅಂದರೆ ಮೌಲ್ಯಗಳು ಹೆಚ್ಚಾಗಬೇಕು, ಒಳ್ಳೆಯವರನ್ನ ಗೌರವಿಸಬೇಕು, ಒಳ್ಳೆಯವರ ಸಂಖ್ಯೆ ಬೆಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಂಥ ಪರಮ ಪೂಜ್ಯರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳ್ತೀನಿ. ಕಾರಣ ಏನಂದರೆ ನನ್ನ ಪಟ್ಟಾಧಿಕಾರ ದೀಕ್ಷಾ ಗುರುಗಳು ಸಹಿತ ಪರಮ ಪೂಜ್ಯ ನಮ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳು ಕನಿಷ್ಠ ಒಂದು ಹತ್ತು ಹನ್ನೆರಡು ಜನ ಶಿವಾಚಾರ್ಯರಿಗೆ ನಮ್ಮೆಲ್ಲರಿಗೂ ದೀಕ್ಷೆ ಕೊಟ್ಟಿದ್ದಾರೆ. ನಮ್ಮೆಲ್ಲರೂ ಇವತ್ತು ನಾವು ನಮ್ಮ ನಮ್ಮ ಭಾಗದಲ್ಲಿ ಮಠಗಳಲ್ಲಿ ನಾವು ಏನಾದರೂ ಇವತ್ತು ಧಾರ್ಮಿಕ ಕಾರ್ಯಗಳು ಮಾಡ್ತಾರೆ, ಅವರ ಒಂದು ಆಶೀರ್ವಾದ ಕಾರಣ ಮತ್ತು ಅವರ ಅಂತಃಕರಣದ ಒಂದು ಆಶೀರ್ವಾದ ಇವತ್ತು ನಮ್ಮೆಲ್ಲರಿಗೂ ಸಹಿತ ಕಿರಿಯ ಪೂಜ್ಯರಿಗೆ ದೊಡ್ಡ ಶಕ್ತಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಬೇಕು ಅನ್ನುವಂಥದ್ದನ್ನು ರೇಣುಕ ಶಿವಾಚಾರ್ಯ ಸ್ವಾಮಿಗಳು ಪ್ರಾರ್ಥಿಸಿಕೊಂಡು ನಾನು ಎರಡು ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯರ ಹಿತನುಡಿಗಳಿಗೆ ಪೂಜ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಒಂದು ಶ್ರೀ ಉಮಾಮಹೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ತಾವರೆಕೆರೆ ಸ ಸಕಲ ಸದ್ಭಕ್ತರು ಸಹ ಒಂದು ಎಲ್ಲರೂ ಸೇರಿ ಶ್ರೀ ಉಮಾಮಹೇಶ್ವರ ಸ್ವಾಮಿ ಹಾಗೂ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ಮುಖ ಕವಚವನ್ನ, ಬೆಳ್ಳಿಯ ಮುಖ ಕವಚವನ್ನ ಮಾಡಬೇಕು ಅಂತೇಳಿ ಒಂದು ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಸದ್ಭಕ್ತರು ಸಹ ತಮ್ಮ ಇಷ್ಟಾನುಸಾರ, ತಮ್ಮ ಶಕ್ತಿಯ ಅನುಸಾರ ಬೆಳ್ಳಿಯ ಕವಚಕ್ಕೆ ಎಲ್ಲರೂ ಸಹ ದಾನವನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಇದೇ ರೀತಿಯಾಗಿ ಈ ದಿವಸ ಶ್ರೀ ಈ ಒಂದು ಸಂಕಲ್ಪಕ್ಕೆ ಹಿರೇಕೋಗಲು ವಂಶಸ್ಥರು ಸಹ ಸಾಕಷ್ಟು ಬೆಳ್ಳಿಯನ್ನ ದಾನವಾಗಿ ನೀಡಿರ್ತಾರೆ. ಹಾಗೇನೆ ಗಿರಿಯಾಪುರ ಗ್ರಾಮದ ಬುದ್ಧಿವಂತರ ಬಸವಲಿಂಗಪ್ಪ ಹಾಗೂ ಮಕ್ಕಳು ಈ ಒಂದು ಉಮಾಮಹೇಶ್ವರ ಸ್ವಾಮಿಗೆ ನೂರು ಗ್ರಾಂ ಬೆಳ್ಳಿಯನ್ನು ದಾನವಾಗಿ ನೀಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಇದೇ ರೀತಿಯಾಗಿ ಎಲ್ಲ ಸದ್ಭಕ್ತರು ಸಹ ತಮ್ಮ ಶಕ್ತಿಯ ಅನುಸಾರ ಈ ಒಂದು ಸ್ವಾಮಿಗೆ ಕಾರಣಕರ್ತರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಬುದ್ಧಿವಂತರ ಬಸವಲಿಂಗಪ್ಪನವರು ಶ್ರೀಗಳಿಂದ ಆಶೀರ್ವಾದವನ್ನ ಪಡ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಅವ್ರನ್ನ ಸರಿ.
ಈಗ ತಾನೇ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಶ್ರೀ ಜಿ ಪ್ರಕಾಶ್ ಸರ್ ಅರೋನ ಅರೋಸಾಗರ, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ.